ದೊಡ್ಡ ಬದಲಾವಣೆಯನ್ನು ಮಾಡಿದಂಥ ವೀರ ಗಂಗಾಧರ ಶ್ರೀಗಳು ಅವರು ನಮ್ಮ ಬಾಳೆಹೊನ್ನೂರು ಪೀಠದ ಜವಾಬ್ದಾರಿಯನ್ನು ವಹಿಸ್ಕೊಂಡು ಆದ್ಮೇಲೆ ಅವರ ಹಾದಿಯನ್ನ ತುಳಿತಾ ಇರ್ತಕ್ಕಂಥ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನ ಮದೇಶ್ವರ ಶ್ರೀ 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 108ನೇ ಜಗದ್ಗುರು ಶ್ರೀ ಪ್ರಸನ್ನ ರೇಣುಕಾ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಪವಿತ್ರರು ಇವತ್ತು ಈ ಒಂದು ಪವಿತ್ರವಾದಂಥ ಚಿಕ್ಕ ಚೊಕ್ಕ ಐತಿಹಾಸಿಕವಾದಂಥ ಈ ಬಿಜ್ಜಳ್ಳಿ ಇತಿಹಾಸವುಳ್ಳಂಥ ಬಿಜ್ಜಳ್ಳಿ ಕಾಲದಿಂದ ನೆರವೇರಿಸಿದಂಥ ಈ ಒಂದು ಕ್ಷೇತ್ರಕ್ಕೆ ಬಂದಿರೋದು ನಮ್ಮೆಲ್ಲರ ಭಾಗ್ಯ. ಪುರಂದರ ದಾಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ. ಈಗ ತಾನೇ ಇಲ್ಲಿ ಬರೋಕ್ಕಿಂತ ಮುಂಚಿತವಾಗಿ ಪುರಂದರ ದಾಸರ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮಸುಖವಯ್ಯ ಅಂತ ಹೇಳಿ. ಹಂಗೆ ಶ್ರೀಗಳು ಬಂದಿರೋದೇ ನಮ್ಮೆಲ್ಲರ ಭಾಗ್ಯ, ನಮ್ಮ ಭಾಗ್ಯ, ನಮ್ಮ ಭಾಗ್ಯ. ವೀರ ಗಂಗಾಧರ ಶ್ರೀಗಳು ನಮ್ಮ ಅಜ್ಜ ಅವರು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಇಡೀ ದೇಶಕ್ಕೆ ಬೋಧನೆಯನ್ನ ಮಾಡಿದ್ದಾರೆ. ನಾಡು ಧರ್ಮದ ಸಾಮ್ರಾಜ್ಯವಾಗಲಿ, ಭಕ್ತಿಯ ನೆಲೆ ಬೀಡಾಗಲಿ, ಧರ್ಮಕ್ಕಾಗಿ ಹೇಳಿರಿ, ಧರ್ಮಕ್ಕಾಗಿ ಬಾಳಿರಿ, ಧರ್ಮಕ್ಕಾಗಿ ಆಳಿರಿ, ಧರ್ಮಕ್ಕಾಗಿ ತಾಳಿರಿ. ಇದು ಅವರ ಒಂದು ಮೂಲ ಸಂದೇಶ. ಇವತ್ತು ನಾವು ನಮ್ಮ ತಾಯಿ, ತಂದೆ, ಗುರು, ನಮ್ಮ ಸಮಾಜದ ಮೂರು ಕಣ್ಣುಗಳು, ನಮ್ಮ ಸಾಹಿತ್ಯ, ಸಂಸ್ಕೃತಿ, ಶಾಂತಿ, ನೆಮ್ಮದಿ ಯಾವಾಗಲೂ ಕೂಡ ಸಿಗ್ಲಿ ಅಂತ ಹೇಳಿ ಇವತ್ತು ನಾವು ಗುರುಗಳಲ್ಲಿ, ದೇವರುಗಳಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಾವೆಲ್ಲ ಬಂದಿದ್ದೇವೆ. ಧರ್ಮ, ದೇವರು, ಗುರುವನ್ನು ನಾವು ಯಾವತ್ತೂ ಮರಿಬಾರ್ದು. ಹಿಂದೆ ಹಿರಿಯರೆಲ್ಲ ನಮ್ಗೇನು ಹೇಳ್ಕೊಟ್ಟಿದ್ದಾರೆ, ಮನೆ ಊಟ ಹುಷಾರು, ಮಠ ಹುಷಾರು ಅಂತೇಳಿ. ಹಂಗೆ ಇವತ್ತು ನಮ್ಮ ಧರ್ಮದ ಕೆಲಸವನ್ನ ನಾವೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇವತ್ತು ಶ್ರೀಗಳು ಬಂದು ತಮ್ಗೆಲ್ಲ ಇಲ್ಲಿ ದರ್ಶನ ಕೊಟ್ಟು ಈ ಕ್ಷೇತ್ರದಲ್ಲಿ ಈ ಊರು ದೊಡ್ಡ ಇತಿಹಾಸ ಇದೆ. ನಾನು ಈ ಊರಿನ ಎಲ್ಲ ಯುವಕರು ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿರೋರೆಲ್ಲ ಬಂದು ಸಂಘಟಕರಾಗಿ ಸಹಾಯ ಮಾಡಿ ಈ ದೇವರ ದೇವಸ್ಥಾನದ ಏನು ಮೇಲೆ ಒಂದು ಸಣ್ಣ ಲಿಂಗ ಉದ್ಭವ ಆಗಿದೆ, ಅದಕ್ಕೆ ಒಂದು ಮೆಟ್ಲನ್ನು ಹಾಕ್ಸುವಂತ ಕೆಲಸ ಕೂಡ ಇವತ್ತು ಮಾಡಿದ್ದಾರೆ. ನಾನು ಈ ಕ್ಷೇತ್ರದ ಒಬ್ಬ ಪ್ರತಿನಿಧಿಯಾಗಿ, ಉಪಮುಖ್ಯಮಂತ್ರಿ ಬೇರೆ, ಕಾಂಗ್ರೆಸ್ ಅಧ್ಯಕ್ಷ ಬೇರೆ, ಆದರೆ ನಾನು ನಿಮ್ಮೊಬ್ಬೆಲ್ಲರ ಸೇವಕ ಅನ್ಕೊಂಡೆ ನಾನು ಕೆಲಸವನ್ನ ಮಾಡಿಕೊಂಡು ಬರ್ತಾ ಇದ್ದೇನೆ. ಸೊ ಯಾರು ದುಡಿದಿದ್ದೀರಿ, ಯಾರು ಬೆಳೆಸಿದ್ದೀರಿ, ಅದೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಿಮ್ಮ ಜೊತೆಗೆ ನನ್ನ ಸೇವೆ ಕೂಡ ಸದಾ ಇರ್ತದೆ. ನೀವೆಲ್ಲ ನನ್ನನ್ನ ಬೆಳೆಸಿದಿರಿ, ಸಾಕಿದಿರಿ, ಮಗನಂತೆ ನನ್ನ ಡಿ ಕೆ ಸುರೇಶ್ನ ಮತ್ತು ನಮ್ಮೆಲ್ಲ ಮುಖಂಡರುಗಳನ್ನೆಲ್ಲ ತಾವೆಲ್ಲ ನೋಡಿದ್ದೀರಿ. ನಾವು ಹುಟ್ಟುವಾಗ ಯಾರು ಯಾವ ಜಾತಿ ಯಾವ ಧರ್ಮ ಅಂತ ಯಾರು ನಾವ್ಯಾರು ಅರ್ಜಿ ಹಾಕೊಂಡು ಹುಟ್ಟಲಿಲ್ಲ. ಆದರೆ ನಮ್ಮ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದಾರೆ, ನೀವು ಈ ಜಾತಿಲಿ ಹುಟ್ಟಿದ್ದೀರಿ, ಈ ಧರ್ಮದಲ್ಲಿ ಹುಟ್ಟಿದ್ದೀರಿ ಅಂತೇಳಿ. ಸೊ ನಾವು ಯಾವುದು ಬದಲಾವಣೆ ಮಾಡ್ಕೊಳ್ದೆ ನಮ್ಮ ನಮ್ಮ ಇತಿಹಾಸವನ್ನ ಗಮನದಲ್ಲಿಟ್ಕೊಂಡು ನಮ್ಮ ಕುಟುಂಬ, ನಮ್ಮ ಊರು ಎಲ್ಲ ಶಾಂತಿಯಾಗಿರ್ಲಿ ಅಂತೇಳಿ ನಾವಿವತ್ತು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲೇ ನಮ್ಮ ರಂಭಾಪುರಿ ಶ್ರೀಗಳ ಇತಿಹಾಸ, ಆ ಮಠ, ಆ ಧಾರ್ಮಿಕ ಪರಂಪರೆ ಇದು ಬಹಳ ವಿಶೇಷವಾದಂಥದ್ದು. ಯಾವುದು ಕೂಡ ಹೋಗದೆ ಬರೀ ಧರ್ಮನ ಉಳಿಸ್ಲಿಕ್ಕೆ ಏನೇನು ಬೇಕು ಎಲ್ಲ ಕೂಡ ಒಂದು ದೊಡ್ಡ ಇತಿಹಾಸವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿದ್ದಾರೆ. ನಮ್ಮೆಲ್ಲರೂ ಕೂಡ ಯಾವಾಗಲೂ ಕೂಡ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ. ನನಗೆ ಬಹಳ ವಿಶೇಷವಾದಂಥ ಈ ಮಠದ ಬಗ್ಗೆ, ಶ್ರೀಗಳ ಬಗ್ಗೆ, ಪರಂಪರೆ ಬಗ್ಗೆ ಬಹಳ ದೊಡ್ಡ ಒಂದು ಸಂಬಂಧ ಇದೆ. ಭಕ್ತಂಗೂ ಭಗವಂತನಿಗೂ ಇರುವಂತ ಸಂಬಂಧ ಯಾವ ರೀತಿ ಇದೆಯೋ ಹಂಗೆ ನನಗೂ ಕೂಡ ನಮ್ಮ ರಂಭಾಪುರಿ ಶ್ರೀಗಳ ಮಠದ ಬಗ್ಗೆ ಅಪಾರವಾದಂಥ ಸಂಬಂಧವನ್ನು ಉಳಿಸ್ಕೊಂಡು ಹೋಗಿದ್ದೇನೆ. ನಮ್ಮ ಹುಡುಗರು ಬಂದು ನನ್ನನ್ನ ಶ್ರೀಗಳು ಬರ್ತಾ ಇದ್ದಾರೆ ಅಂದ ತಕ್ಷಣ ಎಲ್ಲ ಕೆಲಸನ ನಾನು ಬಿಟ್ಬಿಟ್ಟು ಒಂದೇ ಮಾತಿನಲ್ಲಿ ನಮ್ಮೂರಿಗೆ ಬರ್ತಾ ಇದ್ದಾರೆ, ಒಪ್ಕೊಂಡಿದ್ದಾರೆ ಅನ್ನೋದು ಅವ್ರನ್ನ ಭೇಟಿ ಮಾಡೋಂಥ ಒಂದು ಭಾಗ್ಯ ಅಂತೇಳಿ ಬಂದು ಶ್ರೀಗಳ ದರ್ಶನ ಮಾಡಿ ನನ್ನ ಕೈಲಿ ಆಗ್ತೋ ಬಿಡ್ತೋ ಮೇಲಕ್ಕೆ ಹೋಗಿ ನಡ್ಕೊಂಡು ಹೋಗಿ ವಾಪಸ್ಸು ಹಿಡಿದು ಬಂದಿದ್ದೀನಿ. ಬಹಳ ಸಂತೋಷ ಆಗಿದೆ. ಮುಂದದ ಕೆಲಸ ಎಲ್ಲ ನಾನೇನು ಮಾಡಿಸ್ಬೇಕಾಗಿಲ್ಲ, ದೇವರ ಕರುಣೆ ಇದೆ. ನಮ್ಮ ಎಲ್ಲ ಅಧಿಕಾರಿಗಳು ನಿಮ್ಗೆ ಸಹಕಾರ ಕೊಟ್ಟಿದ್ದಾರೆ, ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಒಳ್ಳೆ ಅಧಿಕಾರಿಗಳು ಅರಣ್ಯ ಇಲಾಖೆಯಲ್ಲಿ, ರೆವಿನ್ಯೂ ಇಲಾಖೆಯಲ್ಲಿ, ಬೇರೆ ಬೇರೆ ಎಲ್ಲ ಏನೇನು ಇದೆಯೋ ಅವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗಿ. ಆದರೆ ತಾಳ್ಮೆಯಿಂದ ಉಪಕಾರ ಸ್ಮರಣೆ ಇಲ್ಲದೆ ನೀವು ಯಾರೆಲ್ಲ ಬದುಕಬೇಕು. ಕೆಲವರೆಲ್ಲ ತಪ್ಪುದಾರಿಗೆ ಎಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ತಪ್ಪುದಾರಿಗೆ ಎಳೆಯೋರು ಯಾರು ಇಂಥ ಕೆಲಸ ಏನು ಮಾಡೋದಿಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ತಾಲೂಕು ಹೆಂಗಿತ್ತು, ಈಗ ಹೆಂಗಿದೆ, ನಿಮ್ಮ ಇತಿಹಾಸ. ಈಗ ನೀವೆಲ್ಲ ಬೆಂಗಳೂರು ದಕ್ಷಿಣ ಜಿಲ್ಲೆಯವರು, ಒಂದು 3-4 ಕಿಲೋಮೀಟರ್ ಆದ್ಮೇಲೆ ತಮಿಳುನಾಡು ಭಾಗ, ಅದಾದ್ಮೇಲೆ ಅಲ್ಲಿವರೆಗೂ ಕೂಡ ಬೆಂಗಳೂರು ಜಿಲ್ಲೆಗೆ ನಾವೆಲ್ಲ ಆ ಹೆಸರು, ಆ ಗೌರವ, ಪರಂಪರೆಯನ್ನು ಉಳಿಸ್ಕೊಂಡು ನಾವೆಲ್ಲ ಬೆಳೆಸ್ಕೊಂಡು ಹೋಗೋಣ. ಬಹಳ ಸಂತೋಷ ನೀವೆಲ್ಲ ಬಂದು ಈ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ, ಧಾರ್ಮಿಕವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಿ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಸಂಗೆ ಶಿವನ ವಿವಿಧ ಹೆಸರಿನಲ್ಲಿ ಕರಿತೇವೆ. ಶಂಕರ ಅಂತೀವಿ, ಮಹಾದೇವ ಅಂತೀವಿ, ಶಿವಶಂಕರ ಅಂತೀವಿ.